ಯಾಕೆ ಇಷ್ಟು ಅರ್ಜೆಂಟಾಗಿ ಕರ್ಕೊಂಡು ಹೊಂಟಿದೆ?
ಅದೇ ಹೋಗ್ಬೇಕಲ್ಲಪ್ಪ, ಸಿನಿಮಾದ ಕೆಲಸ ಎಲ್ಲ ಮುಗ್ದೋಯ್ತು. ಆಮೇಲೆ ಟೀಸರು, ಸಾಂಗು, ಆಮೇಲೆ ಒಂದೊಂದು ಬಿಟ್ಕೊಂತ ಹೋಗ್ಬೇಕಲ್ಲ.
ಅಂದ್ರೆ ಈಗ ಸಿನಿಮಾ ರಿಲೀಸ್ ಮಾಡ್ಬೇಕಾ?
ಸಿನಿಮಾ ಆಮೇಲೆ, ಫಸ್ಟ್ ಟೀಸರು ಸಾಂಗ್ ಬಿಡಮು, ಇದಾದ್ಮೇಲೆ ಫಿಲಂ ಬಿಡಮಂತ.
ಓ, ಅದಕ್ಕೆ ಹಿಂದ ಮುಂದ ಫಸ್ಟ್ ಎಲ್ಲ ಹೊರಗಡೆ ತಂದ್ಬಿಟ್ಟು ಆಮೇಲೆ ರಿಲೀಸು. ನೀನ್ ಹೇಳೋದ್ ಪ್ರಕಾರ.
ಹಾ, ಬೇಕಲ್ಲ. ಹೌದು ಹೌದು ಹೌದು.
ಅಂದ್ರೆ ಯಾವಾಗ ಇಟ್ಕೊಂಡ್ರೆ?
ಇವಾಗ ಬೆಂಗಳೂರು ಹೋಗ್ಕಂತೀವಿ.
ಹಾ.
ಅಲ್ಲಿ ಹೋಗ್ಬಿಟ್ಟು ನಾಳೆ ಕುಂತು ಡಿಸ್ಕಸ್ ಮಾಡಮು.
ಹಾ ಹಾ ಹಾ.
ಆಮೇಲೆ ಸರ್ ಬರ್ತಾರೆ ಅಲ್ಲಿಗೆ.
ಹೌದಾ?
ಸರ್ ಬಂದ್ಮೇಲೆ ನೋಡ್ಬಿಟ್ಟು.
ಡೈರೆಕ್ಟ್ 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 ಆಗಿ ಬರಕತ್ರ?
ಹಾ. ಡೈರೆಕ್ಟ್ ಡೈರೆಕ್ಟರ್ ಆಗಿ ಸ್ಪೆಷಲ್ ಆಗಿ ಬರ್ತಾರೆ ಅವರು.
ಅಲ್ಲಿಗೆ ಬರಕತ್ರ.
ಮತ್ತೆ ಅವ್ರಿಗೆ ಇಲ್ಲಾರ್ದ ನಾವು ಮಾಡಕ್ ಆಗ್ತದೇನು?
ಹಂಗಾಗದಿತ್ತಂದ್ರೆ ಇಷ್ಟೊತ್ತಿಗೆ ಎಲ್ಲಾರು ಮೂಲೆ ಮೂಲೆ ಸಿನಿಮಾ ತೆಗಿತಿದ್ರು.
ಮತ್ತೆ ಇವಾಗ 10ನೇ ತಾರೀಕು ಅನ್ಕೊಂಡಿವಿ.
ಅಂದ್ರೆ ಯಾವಾಗ ಅನ್ಕೊಂಡಿದ್ದೆ? ಹ್ಮ್.
ನಾಳೆ ಹೋಗಮು.
ಹ್ಮ್.
ಹೋಗ್ಬಿಟ್ಟು ಸರ್ ಬರ್ತಾರಲ್ಲಿ, ಬಂದ ಮೇಲೆ ನೋಡಿ ಡಿಸ್ಕಸ್ ಮಾಡಿ ಆಮೇಲೆ ಜನಗಳಿಗೆ ತಿಳ್ಸಮಂತ.
ಹ್ಮ್. Okay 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 sure.
ಹಾ, ಮತ್ತೆ
ಅಂದ್ರೆ ಯಾವ ಡೇಟು ಏನು ಏನಾದ್ರು ಮನ್ಸಲ್ಲಿ?
ಇಲ್ಲ, ಇನ್ನು ಏನಿಲ್ಲ. 10ನೇ ತಾರೀಕು ಅನ್ಕೊಂಡಿವಿ. ಇದೇ ತಿಂಗಳು 10ನೇ ತಾರೀಕು ಅನ್ಕೊಂಡಿವಿ.
ಏನೇನ್ ಮಾಡ್ಬೇಕು 10ನೇ ತಾರೀಕು?
ಈ ಒಂದು ಟೀಸರು, ಒಂದು ಸಾಂಗ್.
ಗೆಸ್ಟ್?
ಎಷ್ಟು ನೋಡಮ್ಮ, ಅಲ್ಲಿ ಹೋದ್ಮೇಲೆ ಕೇಳ್ಬೇಕಲ್ಲ, ಯಾರು ಫ್ರೀ ಇರ್ತಾರೋ ಯಾರಿಲ್ಲ.
ಬರ್ಲಿ ಡೈರೆಕ್ಟ್ರು, ನಮ್ಮ ಮಲ್ಲಣ್ಣ ಎಲ್ಲಾರು ಕುಂತು.
ಹೌದಿಲ್ಲ? ಹಾ. ಆಮೇಲೆ ಮಿಮಿಕ್ರಿ ಮಲ್ಲಣ್ಣ.
ಹಾ ಹಾ, ಎಲ್ರು ಕುಂತು ನೀಟಾಗಿ ಡಿಸ್ಕಸ್ ಮಾಡಿ.
ಮತ್ತೆ ಹಾ. ರೈಟ್, ಹಂಗೆ ಮಾಡಮ್ಮ ಮತ್ತೆ.
10ನೇ ತಾರೀಕು ಅಂದಿದಿ, ಅದೇ ತಾರೀಕು ಬರೋ, ಅದೇ ದಿನ ಬರೋ ತರ ಮಾಡಿಬಿಡ.
ರೈಟ್, ಆದಷ್ಟು ಟ್ರೈ ಮಾಡಿ ಮುಗ್ಸಮ್ಮ.
ಓಕೆ, ಆಯ್ತು.
ಹಾ, ಬೋಕ್ಲೆ.
<laughs> ಹೊಡಿ ಮತ್ ಕೈ.